ಇದು ನಾನು ಹೊಡಿಬೇಕಾರಿದ್ದ ಗಿಡ ಸರ್, ಇದು ಹೆಡ ಸರ್. ಇದು ಅಂದರೆ ಲೈಟಾಗಿತ್ತು, ಇದಕ್ಕೂ ಕೆಳಗಿನ ಹೆಡ ಬಿದ್ದೋಗಿದೆ ಇವಾಗ. ಇದಕ್ಕೆ ಲೈಟಾಗಿದೆ ಇದೆ. ಅಲ್ಲಿ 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 ಚುಕ್ಕಿಸ್ ಕಾಣುತ್ತೆ ಇದೆ, ಆದರೆ ಈ ಹೆಡಕ್ಕಿಲ್ಲ. ಮತ್ತು ಈ ಹೆಡ ನೋಡಿ, ಸುಳಿ ಸ್ವಲ್ಪ ಗಿಡ್ಡ ಇದೆ, ಅದರದ್ದು ನೆಕ್ಸ್ಟ್ ಬಂದಿರೋ ಸುಳಿ ಮತ್ತು ಉದ್ದ ಇದೆ. ಇದು ಇದು ಅದಕ್ಕೂ ಚೆನ್ನಾಗಿದೆ. ನೆಕ್ಸ್ಟ್ ಬರೋದು ಕ್ಲೀನಾಗಿ ಹೊರಟಿದೆ. ಇದೆ ಕ್ಲೀನಾಗಿ ಹೊರಟಿದೆ, ಎಲ್ಲೂ ಒಂಚೂರು ಚುಕ್ಕಿಸಿಲ್ಲ. ಎಲೆ ಚುಕ್ಕಿ ರೋಗ ಮತ್ತು ಹಳದಿ ರೋಗ ಭಾಳ ಇಲ್ಲ, ಕಡಿಮೆ ಆಗಿದೆ, ಕಂಟ್ರೋಲಿಗೆ ಬಂದಿದೆ. ಈ ಚಿಕ್ಕ ಗಿಡದ ಹೆಡ ಗಿಡ್ಡ, ಇದು ಹೆಡ ಉದ್ದ ಇದೆ, ಅದಕ್ಕಿಂತ ಉದ್ದ ಬಂದಿದೆ ಮುಂತೊಂದು. ಇದು ಸುಳಿ, ಇದು ಅದಕ್ಕೂ ಹಿಂದಿನ ಹೆಡ. ಈ ಹೆಡದಕ್ಕಿಂತನೂ ಈ ಹೆಡ.